ಹಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತಿನ ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವಂತಹ ನೂರಕ್ಕಿಂತ ಅಧಿಕ ಸೆಂಟೆನ್ಸ್ಗಳನ್ನು ಕಲಿಯೋಣ ಇದರ ಜೊತೆಗೆ ಒಂದು ಸಾವಿರ ಸೆಂಟೆನ್ಸ್ ಸೀರೀಸ್ನ ಕೊನೆಯ ಭಾಗ ವಿಡಿಯೋ ಇದಾಗಿದೆ ಸೊ ಇದರ ಪಿ ಡಿ ಎಫ್ ಬೇಕಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಪಿ ಡಿ ಎಫ್ ಎಂದು ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ವಿಡಿಯೋಸನ್ನು ಲೈಕ್ ಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವಿತೌಟ್ ವೇಸ್ಟಿಂಗ್ ಎನಿ ಟೈಮ್ ಲೆಟ್ಸ್ಟಾರ್ಟ್ ದ ವಿಡಿಯೋ ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಪಾಸಿಟಿವ್ ಸೆಂಟೆನ್ಸಸ್ ನಾನು ಎರಡು ಗಂಟೆಗಳ ಕಾಲ ಓದುತ್ತಿದ್ದೆ ಐ ಹ್ಯಾಡ್ ಬಿನ್ ಸ್ಟಡಿಂಗ್ ಫಾರ್ ಟೂ ಅವರ್ಸ್ ಅವನು ಬೆಳಗ್ಗೆಯಿಂದ ಕೆಲಸ ಮಾಡುತ್ತಿದ್ದ ಹೀ ಹ್ಯಾಡ್ ಬಿನ್ ವರ್ಕಿಂಗ್ ಸಿನ್ಸ್ ಮಾರ್ನಿಂಗ್ ಹೀ ಹ್ಯಾಡ್ ಬಿನ್ ವರ್ಕಿಂಗ್ ಸಿನ್ಸ್ ಮಾರ್ನಿಂಗ್ ಅವಳು ಬಹಳ ಸಮಯದಿಂದ ಹಾಡುತ್ತಿದ್ದಳು ಶಿ ಹ್ಯಾಡ್ ಬಿನ್ ಸಿಂಗಿಂಗ್ ಫಾರ್ ಅ ಲಾಂಗ್ ಟೈಮ್ ಶಿ ಹ್ಯಾಡ್ ಬಿನ್ ಸಿಂಗಿಂಗ್ ಫಾರ್ ಅ ಲಾಂಗ್ ಟೈಮ್ ನಾವು ಎರಡು ತಿಂಗಳುಗಳಿಂದ ವೀಕ್ಷಿಸುತ್ತಿದ್ದೆವು ವಿ ಹ್ಯಾಡ್ ಬಿನ್ ವಾಚಿಂಗ್ ಫಾರ್ ಟೂ ಮಂತ್ಸ್ ವಿ ಹ್ಯಾಡ್ ಬಿನ್ ವಾಚಿಂಗ್ ಫಾರ್ ಟೂ ಮಂತ್ಸ್ ಅವರು ದಿನವಿಡೀ ಆಟ ಆಡುತ್ತಿದ್ದರು ದೇ ಹ್ಯಾಡ್ ಬಿನ್ ಪ್ಲೇಯಿಂಗ್ ಆಲ್ ಡೇ ದೇ ದೇ ಹ್ಯಾಡ್ ಬಿನ್ ಪ್ಲೇಯಿಂಗ್ ಆಲ್ ಡೇ ಮಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ಟೆನ್ಸ್ನ ನೆಗೆಟಿವ್ ಸೆಂಟೆನ್ಸ್ಗಳು ನಾನು ಓದುತ್ತಿರಲಿಲ್ಲ ಆ ಹ್ಯಾಡ್ ನಾಟ್ ಬೀನ್ ಸ್ಟಡಿಂಗ್ ಐ ಹ್ಯಾಡ್ ನಾಟ್ ಬೀನ್ ಸ್ಟಡಿಂಗ್ ಅವನು ಕೆಲಸ ಮಾಡುತ್ತಿರಲಿಲ್ಲ ಹೀ ಹ್ಯಾಡ್ ನಾಟ್ ಬೀನ್ ವರ್ಕಿಂಗ್ ಹೀ ಹ್ಯಾಡ್ ನಾಟ್ ಬೀನ್ ವರ್ಕಿಂಗ್ ಅವಳು ಹಾಡುತ್ತಿರಲಿಲ್ಲ ಶೀ ಹ್ಯಾಡ್ ನಾಟ್ ಬೀನ್ ಸಿಂಗಿಂಗ್ ಶೀ ಹ್ಯಾಡ್ ನಾಟ್ ಬೀನ್ ಸಿಂಗಿಂಗ್ ನಾವು ವೀಕ್ಷಿಸುತ್ತಿರಲಿಲ್ಲ ವಿ ಹ್ಯಾಡ್ ನಾಟ್ ಬೀನ್ ವಾಚಿಂಗ್ ವಿ ಹ್ಯಾಡ್ ನಾಟ್ ಬೀನ್ ವಾಚಿಂಗ್ ಅವರು ಆಟ ಆಡುತ್ತಿರಲಿಲ್ಲ ದೇ ಹ್ಯಾಡ್ ನಾಟ್ ಬೀನ್ ಪ್ಲೇಯಿಂಗ್ ದೇ ಹ್ಯಾಡ್ ನಾಟ್ ಬೀನ್ ಪ್ಲೇಯಿಂಗ್ ನೆಕ್ಸ್ಟ್ ಟಾಪಿಕ್ ಸಿಂಪಲ್ ಫ್ಯೂಚರ್ ಟೆನ್ಸ್ ಪಾಸಿಟಿವ್ ಸೆಂಟೆನ್ಸಸ್ ನಾನು ನಾಳೆ ಬರುತ್ತೇನೆ ಐ ವಿಲ್ ಕಮ್ ಟುಮಾರೋ ಐ ವಿಲ್ ಕಮ್ ಟುಮಾರೋ ಅವನು ಕೆಲಸ ಆರಂಭಿಸಲಿದ್ದಾನೆ ಹೀ ವಿಲ್ ಸ್ಟಾರ್ಟ್ ದ ವರ್ಕ್ ಹೀ ವಿಲ್ ಸ್ಟಾರ್ಟ್ ದ ವರ್ಕ್ ಅವಳು ನಾಳೆ ಹಾಡುವಳು ಶಿ ವಿಲ್ ಸಿಂಗ್ ಟುಮಾರೋ ಶಿ ವಿಲ್ ಸಿಂಗ್ ಟುಮಾರೋ ನಾವು ಸಿನಿಮಾಗೆ ಹೋಗುವೆವು ವಿ ವಿಲ್ ಗೋ ಟು ದ ಸಿನಿಮಾ ವಿ ವಿಲ್ ಗೋ ಟು ದ ಸಿನಿಮಾ ಅವರು ಹೊಸ ಕಾರು ಖರೀದಿಸುತ್ತಾರೆ ದೇ ವಿಲ್ ಬಾಯ್ ಅ ನ್ಯೂ ಕಾರ್ ದೇ ವಿಲ್ ಬಾಯ್ ಅ ನ್ಯೂ ಕಾರ್ ನೆಕ್ಸ್ಟ್ ಟಾಪಿಕ್ ಸಿಂಪಲ್ ಫ್ಯೂಚರ್ ಟ್ಯಾನ್ಸ್ ನೆಗೆಟಿವ್ ಸೆಂಟೆನ್ಸಸ್ ನಾನು ನಾಳೆ ಬರುವುದಿಲ್ಲ ಐ ವಿಲ್ ನಾಟ್ ಕಮ್ ಟುಮಾರೋ ಐ ವಿಲ್ ನಾಟ್ ಕಮ್ ಟುಮಾರೋ ಅವನು ಕೆಲಸ ಮಾಡುವುದಿಲ್ಲ ಹೀ ವಿಲ್ ನಾಟ್ ವರ್ಕ್ ಹೀ ವಿಲ್ ನಾಟ್ ವರ್ಕ್ ಅವಳು ಹಾಡುವುದಿಲ್ಲ ಹೀ ವಿಲ್ ನಾಟ್ ಸಿಂಗ್ शी विल नाट सिंग ना हो विट गोट सैड वि गोटू भागवे विटिसपेट दे विल्ट पार्टीपेट नैक्स्ट टापि फ्यूचर कंटिन्ट पॉजिटिव सेटेन्सस् सर समय केस ಐ ವಿಲ್ ಬಿ ವರ್ಕಿಂಗ್ ಆನ್ ಟೈಮ್ ಟುಮಾರೋ ಐ ವಿಲ್ ಬಿ ವರ್ಕಿಂಗ್ ಆನ್ ಟೈಮ್ ಟುಮಾರೋ ಅವನು ಗ್ರಂಥಾಲಯದಲ್ಲಿ ಓದುತ್ತಿರುತ್ತಾನೆ ಹೀ ವಿಲ್ ಬಿ ರೀಡಿಂಗ್ ಇನ್ ದ ಲೈಬ್ರರಿ ಅವಳು ಅಡುಗೆ ಮಾಡುತ್ತಾಳೆ ಶಿ ವಿಲ್ ಬಿ ಕುಕಿಂಗ್ ಶಿ ವಿಲ್ ಬಿ ಕುಕಿಂಗ್ ನಾವು ಆಡುತ್ತೇವೆ ವಿ ವಿಲ್ ಬಿ ಪ್ಲೇಯಿಂಗ್ ವಿ ವಿಲ್ ಬಿ ಪ್ಲೇಯಿಂಗ್ ಅವರು ಹೋಗಲಿದ್ದಾರೆ ದೇ ವಿಲ್ ಬಿ ಗೋಯಿಂಗ್ தே விோயிங் ஃபியூச்சர் கண்டிநியூஸ் டென்ஸ் நெகட்டிவ் சென்டென்சஸ் நான் நாளை கிலோசில் ஐ வி நாட் பி வர்க்கிங் டுமாரோ ஐ விட் பி வர்க்கிங் டுமாரோ அவன் ஓதில்லை ஹீ வில் நாட் பி ஸ்டடிங் ஹீ வில் நாட் பி ஸ்டடிங் அவள் ஆடோவதில் ஷீ வி நாட் பி சிங்கிங் ஷி வில் நாட் பி சிங்கிங் ನಾವು ಚರ್ಚಿಸುವುದಿಲ್ಲ ವಿ ವಿಲ್ ನಾಟ್ ಬಿ ಡಿಸ್ಕಸಿಂಗ್ ವಿ ವಿಲ್ ನಾಟ್ ಬಿ ಡಿಸ್ಕಸಿಂಗ್ ಅವರು ಊಟ ಮಾಡುವುದಿಲ್ಲ ದೇ ವಿಲ್ ನಾಟ್ ಬಿ ಈಟಿಂಗ್ ದೇ ವಿಲ್ ನಾಟ್ ಬಿ ಈಟಿಂಗ್ ನೆಕ್ಸ್ಟ್ ಟಾಪಿಕ್ ಫ್ಯೂಚರ್ ಪರ್ಫೆಕ್ಟ್ ಆ್ಯಂಡ್ ಪಾಸಿಟಿವ್ ಸೆಂಟೆನ್ಸ್ಗಳು ನಾನು ಕೆಲಸ ಮುಗಿಸಿರುತ್ತೇನೆ ಐ ವಿಲ್ ಹ್ಯಾವ್ ಫಿನಿಶ್ಡ್ ದ ವರ್ಕ್ ಐ ವಿಲ್ ಹ್ಯಾವ್ ಫಿನಿಶ್ಡ್ ದ ವರ್ಕ್ ಅವನು ಪುಸ್ತಕವನ್ನು ಓದಿರಬಹುದು ಹೀ ವಿಲ್ ಹ್ಯಾವ್ ರೀಡ್ ದ ಬುಕ್ ಹೀ ವಿಲ್ ಹಾವ್ ರೀಡ್ ದ ಬುಕ್ ಅವಳು ಅಡುಗೆ ಮಾಡುತ್ತಾಳೆ ಶಿ ವಿಲ್ ಹ್ಯಾವ್ ಕೂಕ್ಡ್ ಶಿ ವಿಲ್ ಹ್ಯಾವ್ ಕೂಕ್ಡ್ ನಾವು ಆಟವಾಡಿರುತ್ತೇವೆ ವಿ ವಿಲ್ ಹಾವ್ ಪ್ಲೇಡ್ ವಿಲ್ ಹ್ಯಾವ್ ಪ್ಲೇಡ್ ಅವರು ಮನೆ ತಲುಪಿರುತ್ತಾರೆ ದೇ ವಿಲ್ ಹ್ಯಾವ್ ರೀಚ್ಡ್ ಹೋಮ್ ದೇ ವಿಲ್ ಹಾವ್ ರೀಚ್ಡ್ ಹೋಮ್ ಫ್ಯೂಚರ್ ಪರ್ಫೆಕ್ಟ್ ಅನ್ಸ್ ನೆಗೆಟಿವ್ ಸೆಂಟೆನ್ಸಸ್ ನಾನು ಕೆಲಸವನ್ನು ಮುಗಿಸಿರುವುದಿಲ್ಲ ಐ ವಿಲ್ ನಾಟ್ ಹ್ಯಾವ್ ಫಿನಿಶ್ಡ್ ದ ವರ್ಕ್ ಐ ವಿಲ್ ನಾಟ್ ಹ್ಯಾವ್ ಫಿನಿಶ್ಡ್ ದ ವರ್ಕ್ ಅವನು ಆ ಪತ್ರ ಬರೆದಿರುವುದಿಲ್ಲ ಹಿ ವಿಲ್ ನಾಟ್ ಹ್ಯಾವ್ ರಿಟರ್ನ್ ದ ಲೆಟರ್ ಅವಳು ಬಟ್ಟೆ ಒಗೆದಿರುವುದಿಲ್ಲ ಹಿ ವಿಲ್ ನಾಟ್ ಹ್ಯಾವ್ ವಾಶ್ಡ್ ದ ಕ್ಲೋತ್ಸ್ ನಾವು ಊಟ ಮಾಡಿರುವುದಿಲ್ಲ ವಿ ವಿಲ್ ನಾಟ್ ಹ್ಯಾವ್ ಇಟನ್ ವಿ ವಿಲ್ ನಾಟ್ ಹ್ಯಾವ್ ಇಟನ್ ಅವರು ಬಿಟ್ಟು ಹೋಗಿರುವುದಿಲ್ಲ దే విల్ నాట్ హ్ లెఫ్ట్ ఫ్యూచర్ పర్ఫెక్ట్ కంటిన్యూస్ టెన్స్ పాజిటివ్ సెంటెన్సస్ నేను ఓదిరుత ఐ విల్ హ్ బీన్ రీడింగ్ ఐ విల్ హ్ బీన్ రీడింగ్ అను ఓడీరుతా హీ విల్ హ్ బీన్ రన్నింగ్ హీ విల్ హ్ బీన్ రన్నింగ్ అవళు హాడీరుతాళె షీ విల్ హ్ బీన్ సింగింగ్ షీ విల్ హ్ బీన్ సింగింగ్ ನಾವು ನುಡುತ್ತಿರುತ್ತೇವೆ ವಿ ವಿಲ್ ಹ್ಯಾವ್ ಬಿನ್ ಸ್ಪೀಕಿಂಗ್ ವಿ ವಿಲ್ ಹ್ಯಾವ್ ಬಿನ್ ಸ್ಪೀಕಿಂಗ್ ಅವರು ಕೆಲಸ ಮಾಡುತ್ತಿರುತ್ತಾರೆ ದೇ ವಿಲ್ ಹ್ಯಾವ್ ಬಿನ್ ವರ್ಕಿಂಗ್ ದೇ ವಿಲ್ ಹ್ಯಾವ್ ಬಿನ್ ವರ್ಕಿಂಗ್ ಫ್ಯೂಚರ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ನ ನೆಗೆಟಿವ್ ಸೆಂಟೆನ್ಸ್ಗಳು ನಾನು ಓದುತ್ತಿರಲಿಲ್ಲ ಐ ವಿಲ್ ನಾಟ್ ಹ್ಯಾವ್ ಬಿನ್ ರೀಡಿಂಗ್ ಐ ವಿಲ್ ನಾಟ್ ಹ್ಯಾವ್ ಬಿನ್ ರೀಡಿಂಗ್ ಅವನು ಓಡುತ್ತಿರಲಿಲ್ಲ हि विल नाट हव् भी रनिंग ही विल नाट हवी रनिंग हाड़ती शी विल नाट हव्बी सिंगी शी विल नाट हव् बी सिंगिंग ना नुड़सती हि वि हव् बी स्पीक दे विल नाट हव् बीन वर्किंग दे विल नाट हव् बी वर्किंग नैक्स्ट से हेग्दी हव आर यू ನಾನು ಚೆನ್ನಾಗಿದ್ದೇನೆ ಐ ಆಮ್ ಫೈನ್ ನೀನು ಏನು ಮಾಡುತ್ತಿದ್ದೀಯಾ ವಾಟ್ ಆರ್ ಯು ಡೂಯಿಂಗ್ ನಾನು ಕೆಲಸ ಮಾಡುತ್ತಿದ್ದೇನೆ ಐ ಆಮ್ ವರ್ಕಿಂಗ್ ಬನ್ನಿ ಹೋಗೋಣ ಕಮ್ ಲೆಟ್ಸ್ ಗೋ ಕಮ್ ಲೆಟ್ಸ್ ಗೋ ನೆಕ್ಸ್ಟ್ ಸೆಂಟೆನ್ಸ್ ನಾನು ತಿನ್ನುತ್ತಿದ್ದೇನೆ ಐ ಆಮ್ ಈಟಿಂಗ್ ನೀನು ಎಲ್ಲಿದ್ದೀಯ ವೇರ್ ಆರ್ ಯು ವೇರ್ ಆರ್ ಯು ಬಾಗಿಲು ತೆಗಿ ಓಪನ್ ದ ಡೋರ್ ದಯವಿಟ್ಟು ಬನ್ನಿ ಪ್ಲೀಸ್ ಕಮ್ ಕರೆ ಮಾಡು ಮೇಕ್ ಅ ಕಾಲ್ ನೆಕ್ಸ್ಟ್ ಟಾಪಿಕ್ ಅಸ್ಕಿಂಗ್ ಫಾರ್ ಡೈರೆಕ್ಷನ್ಸ್ ದಯವಿಟ್ಟು ಬಸ್ ನಿಲ್ದಾಣ ಎಲ್ಲಿದೆ ಹೇಳಿ ಪ್ಲೀಸ್ ಟೆಲ್ ಮಿ ವೇರ್ ಈಸ್ ದ ಬಸ್ ಸ್ಟಾಪ್ ಈಸ್ ಪ್ಲೀಸ್ ಟೆಲ್ ಮಿ ವೇರ್ ಈಸ್ ದ ಬಸ್ ಸ್ಟಾಪ್ ಈಸ್ ಹತ್ತಿರದ ಬ್ಯಾಂಕ್ ಎಲ್ಲಿದೆ ವೇರ್ ಈಸ್ ದ ನಿಯರೆಸ್ಟ್ ಬ್ಯಾಂಕ್ ವೇರ್ ಈಸ್ ದ ನಿಯರೆಸ್ಟ್ ಬ್ಯಾಂಕ್ ರೈಲು ನಿಲ್ದಾಣಕ್ಕೆ ಹೋಗುವ ದಾರಿ ಯಾವುದು ವಿಚ್ ಈಸ್ ದ ವೇ ಟು ದ ರೈಲ್ವೆ ಟೇಷನ್ ವಿಚ್ ಈಸ್ ದ ವೇ ಟು ದ ರೈಲ್ವೆ ಟೇಷನ್ ನಾನು ತಪ್ಪಾಗಿ ದಾರಿ ಹಿಡಿದಿದ್ದೇನು ಡಿಡ್ ಐ ಟೇಕ್ ದ ರಾಂಗ್ ಟರ್ನ್ ಡಿಡ್ ಐ ಟೇಕ್ ದ ರಾಂಗ್ ಟರ್ನ್ ದಯವಿಟ್ಟು ಆಟೋ ಸ್ಟ್ಯಾಂಡ್ ಎಲ್ಲಿದೆ ಹೇಳಿ ಪ್ಲೀಸ್ ಟೆಲ್ ಮಿ ವೇರ್ ದ ಆಟೋ ಸ್ಟ್ಯಾಂಡ್ ಪ್ಲೀಸ್ ಟೆಲ್ ಮಿ ವೇರ್ ದ ಆಟೋ ಸ್ಟ್ಯಾಂಡ್ ಶಾಪಿಂಗ್ ರಿಲೇಟೆಡ್ ಸೆಂಟೆನ್ಸ್ಗಳು ಇದರ ಬೆಲೆ ಎಷ್ಟು ವಾಟ್ ಈಸ್ ದ ಪ್ರೈಸ್ ಆಫ್ ದಿಸ್ ವಾಟ್ ಈಸ್ ದ ಪ್ರೈಸ್ ಆಫ್ ದಿಸ್ ಬೆಲೆಯನ್ನು ಸ್ವಲ್ಪ ಕಡಿಮೆ ಮಾಡಬಹುದೇ ಕ್ಯಾನ್ ಯು ರೆಡ್ಯೂಸ್ ದ ಪ್ರೈಸ್ ಆ ಬಿಟ್ ಕ್ಯಾನ್ ಯು ರೆಡ್ಯೂಸ್ ದ ಪ್ರೈಸ್ ಆ ಬಿಟ್ ನನಗೆ ಈ ಬಟ್ಟೆ ಇಷ್ಟವಾಯಿತು ಇದನ್ನು ಇಂಗ್ಲೀಷ್ನಲ್ಲಿ ಐ ಲೈಕ್ ದಿಸ್ ಡ್ರೆಸ್ ಐ ಲೈಕ್ ದಿಸ್ ಡ್ರೆಸ್ ನನಗೆ ಇದು ಬೇರೆ ಗಾತ್ರದಲ್ಲಿ ಬೇಕು ಐ ವಾಂಟ್ ದಿಸ್ ಇನ್ನ ಡಿಫ್ರೆಂಟ್ ಸೈಜ್ ಐ ವಾಂಟ್ ದಿಸ್ ಇನ್ನ ಡಿಫ್ರೆಂಟ್ ಸೈಜ್ ನಾನು ಡೆಬಿಟ್ ಕಾರ್ಡ್ ಬಳಸಿ ಪಾವತಿಸುತ್ತೇನೆ ಐ ವಿಲ್ ಪೇ ಯೂಸಿಂಗ್ ಅ ಡೆಬಿಟ್ ಕಾರ್ಡ್ ಐ ವಿಲ್ ಪೇ ಯೂಸಿಂಗ್ ಡೆಬಿಟ್ ಕಾರ್ಡ್ ಎಡ್ ದ ಡಾಕ್ಟರ್ಸ್ ಕ್ಲಿನಿಕ್ ಕ್ಲಿನಿಕಲ್ಲಿ ಹೇಗೆ ಮಾತಾಡೋದು ಕ್ಲಿನಿಕ್ನಲ್ಲಿ ಮಾತಾಡುವ ಸೆಂಟೆನ್ಸ್ಗಳು ನನಗೆ ತಲೆನೋವಾಗಿದೆ ಐ ಹ್ಯಾವ್ ಹೆಡೇಕ್ ಐ ಹ್ಯಾವ್ ಅ ಹೆಡೇಕ್ ದಯವಿಟ್ಟು ನನಗೆ ಸಮಯ ನೀಡಿ ಪ್ಲೀಸ್ ಗಿವ್ ಮಿ ಆ್ಯನ್ ಅಪಾಯಿಂಟ್ಮೆಂಟ್ ಪ್ಲೀಸ್ ಗಿವ್ ಮಿ ಆ್ಯನ್ ಅಪಾಯಿಂಟ್ಮೆಂಟ್ ನೆಕ್ಸ್ಟ್ ಸೆಂಟೆನ್ಸ್ ನಾನು ಬೆನ್ನು ನೋವಿನಿಂದ ಬಳಲುತ್ತಿದ್ದೇನೆ ಐ ಆಮ್ ಸಫರಿಂಗ್ ಫ್ರಾಮ್ ಬ್ಯಾಕ್ ಪೇನ್ ಐ ಆಮ್ ಸಫರಿಂಗ್ ಫ್ರಾಮ್ ಬ್ಯಾಕ್ ಪೇನ್ ಈ ಔಷಧಿಯನ್ನು ದಿನಕ್ಕೆ ಎಷ್ಟು ಬಾರಿ ತೆಗೆದುಕೊಳ್ಳಬೇಕು ಹೌ ಮೆನಿ ಟೈಮ್ಸ್ ಆ ಡೇ ಶುಡ್ ಐ ಟೇಕ್ ದಿಸ್ ಮೆಡಿಸಿನ್ ಹೌ ಮೆನಿ ಟೈಮ್ಸ್ ಆ ಡೇ ಶುಡ್ ಐ ಟೇಕ್ ದಿಸ್ ಮೆಡಿಸಿನ್ ನನಗೆ ಎರಡು ದಿನಗಳಿಂದ ಜ್ವರ ಇದೆ ಇದನ್ನು ಇಂಗ್ಲೀಷ್ನಲ್ಲಿ ಐ ಹ್ಯಾವ್ ಹ್ಯಾಡ್ ಆ ಫಿವರ್ ಫಾರ್ ಟೂ ಡೇಸ್ ಐ ಹ್ಯಾವ್ ಹ್ಯಾಡ್ ಆ ಫೀವರ್ ಫಾರ್ ಟೂ ಡೇಸ್ ನೆಕ್ಸ್ಟ್ ಟಾಪಿಕ್ ಕ್ಲಾಸ್ ರೂಮ್ ಸೆಂಟೆನ್ಸಸ್ ಕ್ಲಾಸ್ ರೂಮ್ನಲ್ಲಿ ಬಳಸುವಂತಹ ಸೆಂಟೆನ್ಸ್ಗಳು ಎಕ್ಸಾಂಪಲ್ ನಾನು ಹಾಜರಿದ್ದೇನೆ ಸರ್ ಇದನ್ನು ಇಂಗ್ಲೀಷ್ನಲ್ಲಿ ಐ ಆಮ್ ಪ್ರೆಸೆಂಟ್ ಸರ್ ಐ ಆಮ್ ಪ್ರೆಸೆಂಟ್ ಸರ್ ದಯವಿಟ್ಟು ಈ ಪ್ರಶ್ನೆಯನ್ನು ಮತ್ತೆ ಹೇಳಿ ಪ್ಲೀಸ್ ರಿಪೀಟ್ ದ ಕ್ವೆಶನ್ ಪ್ಲೀಸ್ ರಿಪೀಟ್ ದ ಕ್ವೆಶನ್ ಈ ಪ್ರಶ್ನೆಗೆ ನನಗೆ ಉತ್ತರ ತಿಳಿದಿಲ್ಲ ಐ ಡೋಂಟ್ ನೋ ದ ಆನ್ಸರ್ ಟು ದಿಸ್ ಕ್ವಶನ್ ಐ ಡೋಂಟ್ ನೋ ದ ಆನ್ಸರ್ ಟು ದಿಸ್ ಕ್ವಶನ್ ನಾನು ನನ್ನ ಮನೆ ಕೆಲಸ ಮಾಡಿದ್ದೇನೆ ಐ ಹ್ಯಾವ್ ಡನ್ ಮೈ ಹೋಮ್ ವರ್ಕ್ ಐ ಹ್ಯಾವ್ ಡನ್ ಮೈ ಹೋಮ್ವರ್ಕ್ ದಯವಿಟ್ಟು ನನಗೆ ಪೆನ್ನು ಕೊಡಿ ಪ್ಲೀಸ್ ಗಿವ್ ಆ ಪೆನ್ ಪ್ಲೀಸ್ ಗಿವ್ ಮಿ ಪೆನ್ ನೆಕ್ಸ್ಟ್ ಟಾಪಿಕ್ ಹೋಮ್ ಆ್ಯಕ್ಟಿವಿಟೀಸ್ ಮನೆಯಲ್ಲಿ ಮಾತನಾಡುವಂತಹ ವಾಕ್ಯಗಳು ನಾನು ಇವತ್ತು ಮನೆ ಕೆಲಸ ಮಾಡಿದ್ದೇನೆ ಐ ಆಮ್ ಡೂಯಿಂಗ್ ಹೌಸ್ ವರ್ಕ್ ಟುಡೇ ಐ ಆಮ್ ಡೂಯಿಂಗ್ ಹೌಸ್ ವರ್ಕ್ ಟುಡೇ ತಿನ್ನಲು ಸಿದ್ಧನಾಗು ಗೆಟ್ ರೆಡಿ ಟು ಈಟ್ ಗೆಟ್ ರೆಡಿ ಟು ಈಟ್ ನಾನು ಅಡುಗೆ ಮಾಡುತ್ತಿದ್ದೇನೆ ಐ ಆಮ್ ಕುಕಿಂಗ್ ಐ ಆಮ್ ಕುಕಿಂಗ್ ಟಿ ವಿ ವ್ಯಾಲ್ಯೂಮ್ ಕಡಿಮೆ ಮಾಡಿ ಲೋವರ್ ದ ಟಿ ವಿ ವ್ಯಾಲ್ಯೂಮ್ ಲೋವರ್ ದ ಟಿ ವಿ ವ್ಯಾಲ್ಯೂಮ್ ನೀನು ಹಾಸಿಗೆಯನ್ನು ಹಾಸು ಯು ಸ್ಪ್ರೆಡ್ ದ ಬೆಡ್ ಯು ಸ್ಪ್ರೆಡ್ ದ ಬೆಡ್ ನೆಕ್ಸ್ಟ್ ಟಾಪಿಕ್ ಜನರಲ್ ಕನ್ವರ್ಜೇಷನ್ ಸಾಮಾನ್ಯವಾಗಿ ಬಳಸುವಂಥ ವಾಕ್ಯಗಳು ನಾನು ಬ್ಯುಸಿಯಾಗಿದ್ದೇನೆ ಇದನ್ನು ಇಂಗ್ಲೀಷ್ನಲ್ಲಿ ಐ ಆಮ್ ಬ್ಯುಸಿ ನೀನು ಚೆನ್ನಾಗಿದ್ದೀಯ ಆರ್ ಯು ಫೈನ್ ಆರ್ ಯು ಫೈನ್ ನಿನ್ನ ಹೆಸರೇನು ವಾಟ್ ಈಸ್ ಯುವರ್ ನೇಮ್ ವಾಟ್ ಈಸ್ ಯುವರ್ ನೇಮ್ ನನಗೆ ಹಸಿವಾಗಿದೆ ಐ ಆಮ್ ಹಂಗ್ರಿ ಐ ಆಮ್ ಹಂಗ್ರಿ ದಯವಿಟ್ಟು ಒಂದು ನಿಮಿಷ ತಾಳು ಪ್ಲೀಸ್ ವೇಟ್ ಅ ಮಿನಿಟ್ ಪ್ಲೀಸ್ ವೇಟ್ ಅ ಮಿನಿಟ್ ನಾನು ತಿನ್ನುತ್ತಿದ್ದೇನೆ ಇದನ್ನು ಇಂಗ್ಲೀಷ್ನಲ್ಲಿ ಐ ಆಮ್ ಈಟಿಂಗ್ ಐ ಆಮ್ ಈಟಿಂಗ್ ಅವನು ನಿದ್ರೆ ಮಾಡುತ್ತಿದ್ದಾನೆ ಹೀ ಈಸ್ ಸ್ಲೀಪಿಂಗ್ ಹೀ ಈಸ್ ಸ್ಲೀಪಿಂಗ್ ಅವಳು ಮಾತನಾಡುತ್ತಿದ್ದಾಳೆ ಶೀ ಈಸ್ ಟಾಕಿಂಗ್ ಶೀ ಈಸ್ ಟಾಕಿಂಗ್ ನಾನೀಗ ಕೆಲಸ ಮಾಡುತ್ತಿದ್ದೇನೆ ಐ ಎಮ್ ವರ್ಕಿಂಗ್ ನೌ ಐ ಆಮ್ ವರ್ಕಿಂಗ್ ನೌ ನಿನಗೆ ಏನು ಬೇಕು ವಾಟ್ ಡು ಯು ವಾಂಟ್ ವಾಟ್ ಡು ಯು ವಾಂಟ್ ನೆಕ್ಸ್ಟ್ ಸೆಂಟೆನ್ಸ್ ನನಗೆ ನೀರು ಬೇಕು ಐ ವಾಂಟ್ ವಾಟರ್ ಐ ವಾಂಟ್ ವಾಟರ್ ಬಾಗಿಲು ಮುಚ್ಚು ಕ್ಲೋಸ್ ದ ಡೋರ್ ಕ್ಲೋಸ್ ದ ಡೋರ್ ಬಾಗಿಲು ತೆರೆ ಓಪನ್ ದ ಡೋರ್ ಓಪನ್ ದ ಡೋರ್ ನಾನಿಲ್ಲಿರುತ್ತೇನೆ ಐ ವಿಲ್ ಸ್ಟೇ ಹಿಯರ್ ಐ ವಿಲ್ ಸ್ಟೇ ಹಿಯರ್ ಅವರು ಮನೆಗೆ ಹೋಗಿದ್ದಾರೆ ದೇ ಹ್ಯಾವ್ ಗಾನ್ ಹೋಮ್ ದೇ ಹ್ಯಾವ್ ಗಾನ್ ಹೋಮ್ ನೆಕ್ಸ್ಟ್ ಸೆಂಟೆನ್ಸ್ ನಾನೇನು ಮಾಡಬೇಕು ವಾಟ್ ಶುಡ್ ಐ ಡು ವಾಟ್ ಶುಡ್ ಐ ಡು ಇವನು ನನ್ನ ಗೆಳೆಯ ಹೀ ಈಸ್ ಮೈ ಫ್ರೆಂಡ್ ಹೀ ಈಸ್ ಮೈ ಫ್ರೆಂಡ್ ಅವಳು ಚೆನ್ನಾಗಿದ್ದಾಳೆ ಶೀ ಈಸ್ ಗುಡ್ ಶೀ ಈಸ್ ಗುಡ್ ನಿನಗೆ ಸಹಾಯ ಬೇಕಾ ಡೂ ಯು ನೀಡ್ ಹೆಲ್ಪ್ ಡೂ ಯು ನೀಡ್ ಹೆಲ್ಪ್ ನಾನು ಅಂಗಡಿಗೆ ಹೋಗುತ್ತಿದ್ದೇನೆ ಐ ಆಮ್ ಗೋಯಿಂಗ್ ಟು ದ ಶಾಪ್ ಐ ಆಮ್ ಗೋಯಿಂಗ್ ಟು ದ ಶಾಪ್ ನನಗೆ ಚೆನ್ನಾಗಿಲ್ಲ ಅಂದರೆ ನನಗೆ ಹುಷಾರಿಲ್ಲ ಐ ಆಮ್ ನಾಟ್ ಫೀಲಿಂಗ್ ವೆಲ್ ಐ ಆಮ್ ನಾಟ್ ಫೀಲಿಂಗ್ ವೆಲ್ ಒಳ್ಳೆಯದಾಗಿ ಮಾತಾಡು ಸ್ಪೀಕ್ ಪೊಲೈಟ್ಲಿ ಸ್ಪೀಕ್ ಪೊಲೈಟ್ಲಿ ನನ್ನನ್ನು ಕ್ಷಮಿಸು ಫಾರ್ ಗ್ಯೂ ಮೀ ಫಾರ್ ಗ್ಯೂ ಮೀ ನಿನ್ನದು ಸುಂದರ ನಗೆಯಾಗಿದೆ ಯು ಹ್ಯಾವ್ ಅ ಬ್ಯೂಟಿಫುಲ್ ಸ್ಮೈಲ್ ಯು ಹ್ಯಾವ್ ಅ ಬ್ಯೂಟಿಫುಲ್ ಸ್ಮೈಲ್ ಇದನ್ನು ಇಲ್ಲಿ ಇಡು ಕೀಪ್ ದಿಸ್ ಹಿಯರ್ ಕೀಪ್ ದಿಸ್ ಹಿಯರ್ ನಾನು ಹಿಂದಿರುಗುತ್ತೇನೆ ಐ ವಿಲ್ ಕಮ್ ಬ್ಯಾಕ್ ಐ ವಿಲ್ ಕಮ್ ಬ್ಯಾಕ್ ಅವನು ತುಂಬ ಬುದ್ಧಿವಂತ ಹೀ ಈಸ್ ವೆರಿ ಸ್ಮಾರ್ಟ್ ಹೀ ಈಸ್ ವೆರಿ ಸ್ಮಾರ್ಟ್ ಏನು ನಡೆಯುತ್ತಿದೆ ವಾಟ್ ಈಸ್ ಹ್ಯಾಪ್ನಿಂಗ್ ವಾಟ್ ಈಸ್ ಹ್ಯಾಪ್ನಿಂಗ್ ಹೇ ಗಾಯ್ಸ್ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ ಇದೇ ರೀತಿಯ ವಿಡಿಯೋಸ್ಗಳನ್ನು ನೋಡಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಿ ಡಿ ಎಫ್ ಪಡೆಯಲು ಕಮೆಂಟ್ ಬಾಕ್ಸ್ನಲ್ಲಿ ಪಿ ಡಿ ಎಫ್ ಎಂದು ಕಮೆಂಟ್ ಮಾಡಿ ಧನ್ಯವಾದಗಳು